ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ ವಿಜಯದಾಸರು ತಮ್ಮ ಸುಳಾದಿಯಲ್ಲಿ ಪುರಂದರದಾಸರ ಮಹಾಮಹಿಮೆಯನ್ನ ತಿಳಿಸ್ತಾ ಇದ್ದಾರೆ. ನಿನ್ನೆ ದಿವಸ ಅವರ ಸಂಖ್ಯಾ ರಚನೆ ಐದು ಲಕ್ಷದಲ್ಲಿ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ವಿಭಾಗವನ್ನು ಮಾಡಿದ್ದಾರೆ ಅಂತ ನಾವು ನೋಡಿದ್ದೀವಿ. ಆ, ಅದರಲ್ಲಿ ಒಂದು ವಿಶೇಷವಾದ ಅಂಶವನ್ನು ನಾವು ತಿಳಿಯೋದಾದರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಪುಣ್ಯಕ್ಷೇತ್ರಗಳ ಬಗ್ಗೆ ವಿವರಣೆಯನ್ನು ನೀಡಿದ್ದಾರೆ. ಇಪ್ಪತ್ತೈದು ಸಾವಿರ ತಂತ್ರಸಾರೋಕ್ತವಾಗಿರುವಂತಹ ಮೂರ್ತಿಗಳ ಧ್ಯಾನ ಮತ್ತು ಗುರುಧ್ಯಾನ, ಗುರುಗಳ ಚರಿತ್ರೆ ಎಲ್ಲವನ್ನ ತಿಳಿಸಿದ್ದಾರೆ. ಅರವತ್ನಾಲ್ಕು ಸಾವಿರ ಸುಳಾದಿಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಮೂವತ್ತಾರು ಸಾವಿರ ವೃತ್ತನಾಮಗಳು, ಅರವತ್ತು ಸಾವಿರದಲ್ಲಿ ಶ್ವೇತದ್ವೀಪ, ಅನಂತಾಸನ, ವೈಕುಂಠ, ಸತ್ಯಲೋಕ, ಕೈಲಾಸ ಲೋಕಗಳ ದಿಕ್ಪಾಲಕರ ವರ್ಣನೆ, ಎಂಥೆಂಥ ವಿಚಾರವನ್ನು ತಿಳಿಸಿದ್ದಾರೆ ನೋಡಿ. ಇದಲ್ಲದೆ ನಲವತ್ತು ಸಾವಿರ ಕಲ್ಯಾಣದ ಚರಿತ್ರೆ, ಕಲ್ಯಾಣಗಳು ಎಷ್ಟಿದ್ದಾವೋ ಆ ಎಲ್ಲದರ ಒಂದು ವಿವರಣೆಯನ್ನು ನೀಡಿದ್ದಾರೆ. ಎಪ್ಪತ್ತೈದು ಸಾವಿರ ಕೃತಿಗಳಲ್ಲಿ ಏಕಾದಶಿ, ಜನ್ಮಾಷ್ಟಮಿ ನಿರ್ಣಯ, ಗಂಡಕಿ ಸಾಲಿಗ್ರಾಮದ ಮಹಿಮೆ, ಅನ್ನೀಕವನ್ನು ಮಾಡುವಂತಹ ವಿಧಾನ ಹೇಗೆ, ನಿತ್ಯ ಕರ್ಮಗಳ ಬಗ್ಗೆ ವಿಸ್ತಾರವಾಗಿ ತಿಳಿಸಿದಂತಾರೆ. ಈ ರೀತಿಯಾಗಿ ನಾವು ಅವರ ಒಂದು ಸುಳಾದಿಗಳಲ್ಲಿ, ಪದ್ಯಗಳಲ್ಲಿ ನಾವು ಕಾಣುವಂಥದ್ದು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಕೃತಿಯು ಕಂತು ಜನಕನ ನಾಮ ಘನ ಮಹಿಮೆಯು ಸಂತಸದಿ ಶ್ರುತಿ ಸ್ಮೃತಿ ಸಮ್ಮತದಿಂದ ಪುರಂದರ ವಿಠಲ ವ್ಯಾಸ ಮುನಿಗಳು ಪೇಳಿಸಿದರು.
ತಾನು ಬರೆದಿದ್ದೀನಿ ಅಂತ ಎಲ್ಲೂ ಹೇಳಿಲ್ಲ. ಗುರುಗಳಾಗಿರುವಂತಹ ವ್ಯಾಸರಾಜರ ಅನುಗ್ರಹದಿಂದ ನಾನು ಈ ರೀತಿಯಾಗಿ ಬರೆದಿದ್ದೇನೆ ಅಂತ ಹೇಳಿ ಅವರು ನಾವು ಕಾಣ್ತೀವಿ. ಇನ್ನು ಸುಳಾದಿಯಲ್ಲಿ ಮುಂದಿನ ಪದ್ಯದಲ್ಲಿ ಹೇಳ್ತಾರೆ, ಸುಳಾದಿಗಳು ನಾನೀಗ ಹೇಳಿದ್ನಲ್ಲ ಅದನ್ನ ಹೇಳ್ಬಿಡ್ತಾರೆ. ನಾನೀಗ ಹೇಳಿದ್ದನ್ನೇ ಆ ಸುಳಾದಿಯಲ್ಲಿ ನೋಡೋಣ. ಸುಳಾದಿಗಳು ಅರವತ್ತು ನಾಲ್ಕು ಸಾವಿರ, ಬಲು ವೃತ್ತನಾಮ ಮೂವತ್ತಾರು ಸಾವಿರ, ಸಲೆ ಶ್ವೇತ ದ್ವೀಪಾನಂತಾಸನ ವೈಕುಂಠ ನಳಿನಜ ನಗರ ಕೈಲಾಸ ದಿಕ್ಪಾಲಕರ ನಿಲುವರ ಪೇಳುವೆನು ಅರವತ್ತು ಸಾವಿರ, ಒಲಿದು ಕೇಳಿ ದಶಕಲ್ಯಾಣ ದಶಚರಿತೆಯು ತಿಳಿವದು ನಲವತ್ತು ಸಾವಿರ ನಿಜವೆಂದು ಇಳೆಯವಲ್ಲಭ ರಂಗ ವಿಜಯ ವಿಠಲನ್ನ ಕಲಿಕಾಲ ಮನದೊಳು ನಿಲ್ಲಿಸಿ ಆ ಕೊಂಡಾಡುತ್ತಾ. ಈ ಪದ್ಯದಲ್ಲಿ ಹೇಳಿಬಿಟ್ರು ಅವರು ಬರೆದಿರುವಂತಹ ಸುಳಾದಿಗಳ ಒಂದು ವಿವರಣೆ. ಶ್ವೇತದ್ವೀಪ ಅನಂತಾಸನ ವೈಕುಂಠ ಭಗವಂತನನ್ನ ತ್ರಿಕಕುದ್ದಾಮ ಅಂತ ಕರೀತಾರೆ. ಅಂತಹ ಅತ್ಯದ್ಭುತನಾಗಿರುವಂತಹ ಭಗವಂತನ ಆ ಸ್ಥಾನಗಳ ವರ್ಣನೆಯನ್ನ ಮಾಡಿದ್ದಾರೆ. ಬ್ರಹ್ಮಾದಿ ಲೋಕಗಳು, ಸತ್ಯಾದಿ ಸತ್ಯಲೋಕವೇ ಮೊದಲಾದ ಆ ಲೋಕಗಳ ವರ್ಣನೆ, ದಿಕ್ಪಾಲಕರ ಒಂದು ಇರುವು, ಅರವತ್ತು ಸಾವಿರ ಗ್ರಂಥಗಳು, ದಶ ಕಲ್ಯಾಣಗಳು ನಲವತ್ತು ಸಾವಿರ ಆಗುವಂಥದ್ದು. ಅಂತಹ ವಿಜಯ ವಿಠಲನ ವಿಶೇಷ ಅನುಗ್ರಹ ಪಾತ್ರರು ನಮ್ಮ ಪುರಂದರದಾಸರು. ಎಷ್ಟು ಸುಂದರವಾಗಿ ತಿಳಿಸಿದ್ದಾರೆ ನೋಡಿ. ಇನ್ನು ಮುಂದಿನ ಸುಳಾದಿಯಲ್ಲಿ ಅದರ ಮುಂದಿನ ಭಾಗದಲ್ಲಿ ಹೇಳ್ತಾರೆ, ನಿಷ್ಠ ಆನ್ಮೀಕಕ್ಕೆ ಏಕಾದಶಿ ಜನ್ಮ ಅಷ್ಟಮಿ ನಿರ್ಣಯ ಗಂಡಿಕೆ ಶಿಲೆಗಳ ನಿಷ್ಠ ಶೋಧಕ ಉಗಾಭೋಗಾದಿ ಕಷ್ಟಹರ ಚಿಲ್ಲರೆ ಕತೆ ಪೀಯೂಷ ವಸ್ತು ಎಪ್ಪತ್ತೈದು ಸಾವಿರ ಮಿಳಿತವು ಸೃಷ್ಟಿಯೊಳಗೆ ಎಲ್ಲ ಗಣಿತವು ಮಾಡಲಾಗಿ ಮೆಟ್ಟಿಗೆ ತ್ರಿಪಾದ ಕಡಿಮೆ ಐದು ಲಕ್ಷ ಇಷ್ಟಾದವು ದಾಸರು ಪೇಳಿದ ಪದ ಇಷ್ಟದೈವನಾದ ವಿಜಯವಿಠಲ ಹರಿಯ ಗುಟ್ಟಿನಿಂದಲಿ ಸಲ್ಲಿಸಿ ಕುಣಿಕುಣಿಸುತ್ತಲೀ. ಅಂದ್ರೆ ಈ ಪದ್ಯದಲ್ಲಿ, ಅಂದ್ರೆ ಈ ಸುಳಾದಿಯಲ್ಲಿ ಹೇಳ್ತಾರೆ ಅನ್ನೀಕದ ಬಗ್ಗೆ. ಅಂದ್ರೆ ನಿತ್ಯದಲ್ಲಿ ಸ್ನಾನ ಮಾಡೋ ವಿಧಾನ ಹೇಗೆ. ನಮ್ಮ ತತ್ವಜ್ಞಾನ ತರಂಗಿಣಿಯಲ್ಲಿ ಒಂದು ವಿಭಾಗವನ್ನು ಮಾಡಿಕೊಂಡಿದ್ದೀವಿ. ಪ್ರತಿನಿತ್ಯ ಸಾಮಾನ್ಯವಾಗಿ ನಾನು ಹೇಳುವಂಥದ್ದು ಹರಿದಾಸವಾಣಿ ಅಂತ ಬರ್ತಾ ಇದೆ ನಮ್ಮ ತತ್ವಜ್ಞಾನ ತರಂಗಿಣಿ ವಾಹಿನಿಯಲ್ಲಿ. ಅಲ್ಲಿ ಈ ದಾಸರು ಮಾಡಿರುವಂತಹ ಉಗಾಭೋಗಗಳ ವಿವರಣೆಯನ್ನ ನಾವು ಕಾಣ್ತಾ ಇದ್ದೀವಿ. ಅಲ್ಲಿ ಹೇಳ್ತಾರೆ ಸ್ನಾನ ಮಾಡೋ ವಿಧಾನ ಹೇಗೆ, ಸ್ನಾನ ಹೇಗೆ ಮಾಡಬೇಕು ಅದನ್ನೆಲ್ಲವನ್ನು ತಿಳಿಸಿದ್ದಾರೆ. ನಿತ್ಯದಲ್ಲಿ ಸಂಧ್ಯಾವಂದನೆಯನ್ನು ಮಾಡಬೇಕು, ಸಂಧ್ಯಾವಂದನೆ ಮಾಡೋ ವಿಧಾನ ಹೇಗೆ, ಶಾಸ್ತ್ರದಲ್ಲಿರೋದನ್ನೇ ಅಚ್ಚ ಕನ್ನಡದಲ್ಲಿ ನಮಗೆಲ್ಲ ತಿಳಿಯುವ ಹಾಗೆ ಮಾಡಿದ್ದಾರೆ. ಗೋಪಿ ಚಂದನ ಮುದ್ರಾ ಧಾರಣೆ ಇದೆ, ಯಾವ ಜಾಗದಲ್ಲಿ ಯಾವ ಸ್ಥಳದಲ್ಲಿ ಹೇಗೆ ಧಾರಣೆಯನ್ನ ಮಾಡಬೇಕು, ದ್ವಾದಶ ಪುಂಡ್ರಗಳನ್ನು ಧಾರಣೆ ಮಾಡೋ ಜಾಗ ಹೇಗೆ, ಕೇಶವಾದಿ ನಾಮಗಳ ಸ್ಮರಣೆ ಹೇಗೆ, ದೇವರ ಪೂಜಾ ಮಾಡೋ ವಿಧಾನ ಹೇಗೆ, ತುಳಸಿಯನ್ನ ತೆಗೆದುಕೊಂಡು ಬರುವಂತಹ ವಿಧಾನ ಹೇಗೆ, ಯಾವತ್ತು ತುಳಸಿ ತೆಗಿಬಾರದು, ಶಾಸ್ತ್ರದಲ್ಲೆಲ್ಲ ವಿಸ್ತಾರವಾಗಿ ಹೇಳಿದ್ದಾರೆ.
ಅದನ್ನೆಲ್ಲವನ್ನ ಕನ್ನಡೀಕರಿಸಿದಂಥವರು ನಮ್ಮ ಪುರಂದರದಾಸರು. ಇಷ್ಟಲ್ಲದೆ ಏಕಾದಶಿಯ ಮಹಿಮೆ, ರಟಂತೀಹಿ ಪುರಾಣಾನಿ ಭೂಯೋ ಭೂಯೋ ವರಾನನೆ ನ ಭೋಕ್ತವ್ಯಂ ನ ಭೋಕ್ತವ್ಯಂ ಸಂಪ್ರಾಪ್ತೆ ಹರಿವಾಸರೇ ನ ಕಾಶಿ ನ ಗಂಗಾ. ಕೃಷ್ಣಾಮೃತ ಮಹಾರ್ಣವದಲ್ಲಿ ಆಚಾರ್ಯ ಹೇಳುವಂತಹ ಮಾತು. ಅಂತಹ ಗಂಗಾದಿ ತೀರ್ಥಗಳ ಸ್ನಾನ ಮಾಡಿದರೆ, ಕಾಶಿ ಮೊದಲಾದ ಎಲ್ಲ ಕ್ಷೇತ್ರಗಳನ್ನು ದರ್ಶನ ಮಾಡಿದರೆ ಏನು ಫಲ ಬರಬೇಕೋ ಅದಕ್ಕಿಂತಲೂ ಹದಿನಾರು ಪಟ್ಟು ಹೆಚ್ಚು ಪುಣ್ಯ ಬರ್ತಾ ಇದೆ ಏಕಾದಶಿ ಉಪವಾಸದಿಂದ. ಅದೆಲ್ಲವನ್ನು ತಮ್ಮ ಸುಳಾದಿಗಳಲ್ಲಿ, ಪದ್ಯಗಳಲ್ಲಿ, ಉಗಾಭೋಗಗಳಲ್ಲಿ ತಿಳಿಸಿದ್ದಾರೆ. ಕೃಷ್ಣ ಜನ್ಮಾಷ್ಟಮಿ ವ್ರತವನ್ನು ಹೇಗೆ ಆಚರಣೆ ಮಾಡಬೇಕು, ಸಾಲಿಗ್ರಾಮ ಪೂಜೆಯಿಂದ ಬರುವಂತಹ ಫಲ ಏನು, ಹರಿಹರಿ ಎಂದವಗೆ ಎಷ್ಟು ಚೆನ್ನಾಗಿದೆ ಪುರಂದರದಾಸರ ಒಂದು ಉಗಾಭೋಗದಲ್ಲಿ ಹೇಳ್ತಾರೆ. ಯಮಪಟ್ಟಣ ಕಟ್ಟಿದರೇನು, ಯಮಪಟ್ಟಣ ಬಟ್ಟ ಬಯಲಾದರೇನು, ಹರಿದಾಸರಿಗೆ ಪುರಂದರ ವಿಠಲ. ಅದೆಲ್ಲವನ್ನು ಮನಸ್ಸಿನಲ್ಲಿ ಬರಬೇಕು ನಿಮಗೆ. ಆ ರೀತಿಯಾಗಿ ಉಗಾಭೋಗಗಳ ರಚನೆಯನ್ನ ಮಾಡಿದ್ದಾರೆ. ಎಪ್ಪತ್ತೈದು ಸಾವಿರ ಮಾಡಿದ್ದಾರೆ ಅಂತ ಹೇಳ್ತಾರೆ. ಎಷ್ಟೋ ನಮ್ಮ ದುರ್ದೈವ, ಎಷ್ಟೋ ಸುಳಾದಿಗಳು, ಪದ್ಯಗಳು ನಮಗೆ ಇವತ್ತು ಉಪಲಬ್ಧವಾಗ್ತಾ ಇಲ್ಲ. ಮೂವ ಅಂದ್ರೆ ಮೂರು ಪಾದ ಕಡಿಮೆ, ಅಂದ್ರೆ ತ್ರಿಪಾದ ಕಡಿಮೆ ಅಂತ ಅನ್ಕೊಂಡ್ರು ಎಪ್ಪತ್ತೈದು ಸಾವಿರ, ಐದು ಲಕ್ಷದಲ್ಲಿ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ರಚನೆ ಮಾಡಿಕೊಟ್ಟಿದ್ದಾರೆ. ಎಲ್ಲವನ್ನ ಭಗವಂತನಿಗೆ ಸಮರ್ಪಣೆ ಮಾಡಿದಂತಹ ಮಹಾಜ್ಞಾನಿ ವರೇಣ್ಯರು ನಮ್ಮ ಪುರಂದರದಾಸರು. ಮುಂದೆ ಹೇಳ್ತಾರೆ, ಭಕ್ತಿಗೆಲೆಗಣ್ಣೆ ಭಕ್ತಿಗೆಲ್ಲಿ ಸರಿಗಾಣೆ, ಮುಕ್ತಿಗೆಲ್ಲಿ ಸರಿಗಾಣೆ, ಮುಕ್ತಾರ್ಥ ಹರಿಪಾದ ಸಕ್ತರಾಗಿ ಧೇನಿಸುತ್ತ ರಕ್ತಾಕ್ಷಿ ವತ್ಸರದ ಅರ್ಕವಾರ ಇಂದುಕ್ಷಯ ಶುಕ್ಲ ಪುಷ್ಕರ ಮಾಸದಿ ಪುಷ್ಯ ಮಾಸದಿ ಉದ್ಯುಕ್ತರಾಗಿ ಪುಷ್ಪದಿ ಪುಷ್ಪಕದಿ ವ್ಯಕ್ತನಾಗಿ ಪೊಳೆದು ಮಧುರೋಕ್ತಿಯಲಿ ತರಣಿಯಂತೆ ಮುಕ್ತಿಗೆ ಸಾರಿಗಿದರು ವಿರಕ್ತಿಯನು ಮಾರ್ಗವನೆ ಪಿಡಿದು ಮುಕ್ತ ಮುಕ್ತಾಶ್ರಯ ನಮ್ಮ ವಿಜಯ ವಿಠಲರಯ್ಯನ ಶಕ್ತನೆಂದು ಪೊಗಳಿ ಬಲು ರಿಕ್ತರಿಗಾಧಾರವಿತ್ತು. ವಿಜಯದಾಸರು ಬಹಳ ಸುಂದರವಾಗಿ ಕೊನೆ ಪದ್ಯದಲ್ಲಿ ತಿಳಿಸ್ತಾರೆ. ಪುರಂದರದಾಸರ ಜೀವನ ಚರಿತ್ರೆಯನ್ನೆಲ್ಲ ಹೇಳಿದರು. ಹೇಳಿದ ಮೇಲೆ ಅವರ ಸಂದೇಶ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ದಾಸರ ಪದಗಳಲ್ಲಿ ಏನಿದೆ ಅಂತ ಕೇಳಿದ್ರೆ, ಭಕ್ತಿಗೆ ಪ್ರಾಧಾನ್ಯತೆ. ಭಕ್ತಿಯನ್ನ ಮಾಡಿ ಭಗವಂತ ನಿಮಗೆ ಒಲಿಬೇಕು ಅಂದ್ರೆ ನಿಮ್ಮ ಬೆಳ್ಳಿ ಬಂಗಾರದಿಂದ ಅಥವಾ ನೀವು ಏರಿಸೋ ಹೂವಿನಿಂದ ಅಥವಾ ನೀವು ಮಾಡುವಂತಹ ತೋರಿಕೆಯ ಆಡಂಬರದ ಪೂಜೆಯಿಂದ ಭಗವಂತ ಒಲಿಯೋದಿಲ್ಲ.
ಭಗವಂತ ಒಲಿಯೋದು ಭಕ್ತಿಗೆ ಮಾತ್ರ. ನಿರಂತರವಾಗಿರುವಂತಹ ಸಂತತ ಪ್ರವಾಹ, ಆ ರೀತಿಯಾಗಿರುವಂತಹ ಭಕ್ತಿಯನ್ನ ಮಾಡಿ ಭಕ್ತಿಗೆ ಸರಿಸಮಾನವಾಗಿರುವಂತಹ ವಸ್ತು ಇನ್ನೊಂದಿಲ್ಲ. ಮುಕ್ತಿಗೆ ಭಕ್ತಿ ಬೇಕು. ಭಕ್ತಿ ಇಲ್ಲದೆ ಮುಕ್ತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಮುಕ್ತಿ ಪಡೀಲಿಕ್ಕೆ ಆಗೋದೇ ಇಲ್ಲ. ಅದನ್ನ ತಮ್ಮ ಎಲ್ಲ ಸುಳಾದಿ ಪದ್ಯಗಳಲ್ಲಿ ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ಜೊತೆಗೆ ಜಗತ್ತಿನಲ್ಲಿ ಕಾಣುವಂತಹ ಅಂಕು ಡೊಂಕುಗಳನ್ನ ಮಡಿ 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 ಅಂತ ಹಾರಾಡಬೇಡ್ರಿ ಅಂತನೂ ಹೇಳಿದ್ದಾರೆ. ಶುದ್ಧವಾಗಿ ಮನಸ್ಸಿನಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡೋದೇ ನಿಜವಾದ ಮಡಿ. ಜಗದ ಡೊಂಕುಗಳನ್ನ, ಅಂಕು ಡೊಂಕುಗಳನ್ನ ತಿದ್ದಿದ್ದಾರೆ ತಮ್ಮ ಸುಳಾದಿ ಪದ್ಯಗಳಿಂದ. ಶುದ್ಧವಾದ ವೀರ ವೈಷ್ಣವ ಮತವನ್ನ ಜಗತ್ತಿನಲ್ಲಿ ಪ್ರವಾ ಪ್ರಚಾರ ಮಾಡಿದಂತಹ ಮಹಾನುಭಾವರು ಇವರು. ರಕ್ತಾಕ್ಷಿ ಸಂವತ್ಸರದ ಪುಷ್ಯ ಮಾಸದ ಅಮಾವಾಸ್ಯ ಭಾನುವಾರ, ಅರ್ಕವಾರ ಅಂದ್ರೆ ಭಾನುವಾರದಂದು ತಮ್ಮ ಈ ಇಹಲೋಕದ ಯಾತ್ರೆಯನ್ನ ಮುಗಿಸಿ ಆ ಭಗವಂತನ ಪಾದವನ್ನ ಸೇರಿದಂಥವರು. ದಿವ್ಯವಾದ ವಿಮಾನ ಬಂದಿದೆ ಅಂತೆ ದೇವಲೋಕದಿಂದ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ, ವಿಜಯದಾಸರ ಮಾತಿನಲ್ಲೇ ಬಂದಿರುವಂತಹದ್ದು. ಆ ವಿಮಾನ ಬಂದಿದೆ ಅಂತೆ, ವ್ಯಕ್ತವಾಗಿ ಪಡೆದು ಮಧುರೋಕ್ತಿಯಲ್ಲಿ ತರಣಿಯಂತೆ ಸೂರ್ಯನಂತೆ ಬೆಳಗಿದಂಥವರು ಪುರಂದರದಾಸರು. ಮುಕ್ತಿಗೆ ಸಾರಿದರು ವಿರಕ್ತಿಯನೇ ಮಾರ್ಗವನ್ನೇ ಪಿಡಿದು ಮುಕ್ತ ಮುಕ್ತಾಶ್ರಯ ನಮ್ಮ ವಿಜಯ ವಿಠ್ಠಲೇರಯ್ಯನ ಶಕ್ತನೆಂದು ಪೊಗಳಿ ಬಲು ರಿಕ್ತರಿಗ ಆಧಾರವಿತ್ತು. ವಿಮಾನ ಬಂದಿದೆ ಅಂತೆ, ವಿಮಾನದಲ್ಲಿ ಅವರನ್ನು ಹಚ್ಕೊಂಡಿದ್ದಾರೆ, ಸೂರ್ಯನಂತೆ ಪ್ರಕಾಶವಾಗಿದ್ದಾರೆ ಪುರಂದರದಾಸರು. ಹೋಗುವಂತಹ ಸಂದರ್ಭದಲ್ಲಿ ಅವರು ನೀಡಿರುವಂತಹ ಒಂದು ಸಂದೇಶ ಏನು ಅಂತ ಕೇಳಿದ್ರೆ, ಒಂದು ಪಕ್ಷಿ ಹಾರಬೇಕಾದ್ರೆ ಅದಕ್ಕೆ ಎರಡು ರೆಕ್ಕೆಗಳು ಬೇಕು. ಅಂದ್ರೆ ಎರಡು ರೆಕ್ಕೆ ಇಲ್ಲ ಅಂದ್ರೆ ಆ ಪಕ್ಷಿ ಹಾರೋದಿಲ್ಲ. ಹೇಗೆ ಲೋಕದಲ್ಲಿ ನಾವು ಕಾಣ್ತೀವೋ ಹಾಗೆ ನಮಗೆ ಎರಡು ಪಕ್ಷಿ ಇದೆ. ಎರಡು ಪಕ್ಷಿಗೆ ಒಂದು ಪಕ್ಷಿಗೆ ಎರಡು ರೆಕ್ಕೆ ಇದೆ ನಮಗೆ. ಯಾವುದು? ಒಂದು ಜ್ಞಾನ, ಒಂದು ಕರ್ಮ, ಆಚಾರ ಒಂದು ವಿಚಾರ, ಎರಡೂ ಬೇಕು. ಎರಡೂ ಇಲ್ಲದೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನೇ ವಿಜಯದಾಸರು ತಿಳಿಸಿದ್ರು. ಹೋಗುವಂತಹ ಸಂದರ್ಭದಲ್ಲಿ ಮಧುರವಾಗಿ ಎಲ್ಲರಿಗೆ ಕೇಳಿಸುವ ಹಾಗೆ ಹೇಳ್ತಾರಂತೆ, ಮುಕ್ತಿಗೆ ಬೇಕಾಗಿರುವಂಥದ್ದು ವಿರಕ್ತಿ ಮತ್ತು ಭಕ್ತಿ. ಆ ಎರಡು ಇಲ್ಲ ಅಂದ್ರೆ ಭಗವಂತ ನಿಮಗೆ ಮುಕ್ತಿಯನ್ನ ಕೊಡೋದಿಲ್ಲಪ್ಪ. ಜಗತ್ತಿಗೆ ದಿವ್ಯವಾದ ಸಂದೇಶವನ್ನ ನೀಡಿದ್ರು. ಭಗವಂತನಲ್ಲಿ ಭಕ್ತಿ ಬರಬೇಕು ಅಂದ್ರೆ ಲೌಕಿಕದಲ್ಲಿ ವಿರಕ್ತಿ ಬೇಕು. ವಿರಕ್ತಿ ವೈರಾಗ್ಯ ಅಂತ ಅಂತಾರಲ್ಲ, ಏನು ವಿಶೇಷ ವಿಶೇಷವಾಗಿರುವಂತಹ ರಾಗ, ವೀರಾಗ ಅಂತ ಕರೀತಾರೆ ವೈರಾಗ್ಯವನ್ನ. ವೀರಾಗ ಅಂದ್ರೆ ವಿ ಅಂದ್ರೆ ವಿಪಕ್ಷಿ ಪರಮಾತ್ಮನೋಹ ಅಂತ ಶಾಸ್ತ್ರದಲ್ಲಿರೋ ಹಾಗೆ ವಿ ಅಂದ್ರೆ ಭಗವಂತ, ವಿಷ್ಣು ಅಂತ ಅರ್ಥ. ಅವನಲ್ಲಿ ರಾಗ, ವಿಶಿಷ್ಟವಾದ ಪ್ರೀತಿ, ಅದು ಬಂದಾಗ ಮಾತ್ರ, ಭಕ್ತಿಯನ್ನ ಮಾಡಿದಾಗ ಮಾತ್ರ ಭಗವಂತ ನಮಗೆ ಮೋಕ್ಷವನ್ನ, ಮುಕ್ತಿಯನ್ನ ಕೊಡ್ತಾನೆ. ಆ ಕೊಡುವಂತಹ ಭಗವಂತ ಇದ್ದಾನಲ್ಲ, ಅವನು ಯಾ ಯಾರು ಅಂತ ಕೇಳಿದ್ರೆ ವಿಜಯ ವಿಠಲ ರೇಯನ ಶಕ್ತನೆಂದೂ ಪೊಗಳಿ. ಭಗವಂತ ಸರ್ವೋತ್ತಮ, ಸರ್ವಶಕ್ತ, ಸರ್ವಾಧಾರ, ಸರ್ವತ್ರ ವ್ಯಾಪ್ತ, ಸ್ವತಂತ್ರನಾಗಿರುವಂಥವನು ಭಗವಂತ ಅಂತ ಜಗತ್ತಿಗೆ ತಿಳಿಸಿ ಅವರೇನು ಮಾಡಿದ್ರು, ತಮ್ಮ ಭಗವಂತನ ಧ್ಯಾನವನ್ನ ಮಾಡಿದಂಥವರು ಕೊನೆಗೊಂದು ಮಾತು ಹೇಳ್ತಾರೆ ವಿಜಯದಾಸರು, ಈಸು ಪದಗಳೊಮ್ಮೆ ನೆನಸಿದ ಮನುಜನ್ನ ದಾಸರ ಪೊರೆದಂತೆ ಪೊರೆವ ವಿಜಯ ವಿಠಲ. ಕೊನೆಗಾಗಿ ಜೊತೆ ಅಂತ ಕೊಟ್ಟಿರ್ತಾರೆ ಸುಳಾದಿಯಲ್ಲಿ. ಸಾಮಾನ್ಯವಾಗಿ ನಾನು ಹೇಳ್ತಿರ್ತೀನಿ, ಪೂರ್ಣವಾಗಿ ಆ ಸುಳಾದಿಯ ಸಾರವನ್ನ ಆ ಜೊತೆಯಲ್ಲಿಟ್ಟಿರ್ತಾರೆ. ಈ ಪುರಂದರದಾಸರ ಈ ಸುಳಾದಿಯನ್ನ, ಪದ್ಯಗಳನ್ನ ಸಮಯ ಸಿಕ್ಕಾಗೆಲ್ಲ ಪಾರಾಯಣ ಮಾಡ್ತಾನೆ ಇರಬೇಕು. ಆ ಉಗಾಭೋಗಗಳನ್ನ ಯಾರು ನಿತ್ಯದಲ್ಲಿ ಪಾರಾಯಣವನ್ನ ಮಾಡ್ತಾರೋ ಅವರಿಗೆ, ಆ ಮಾಡುವಂತಹ ಮಾನವರಿಗೆ ವಿಜಯ ವಿಠಲ ಹೇಗೊಲಿತಾನೆ ಅಂದ್ರೆ, ಪುರಂದರದಾಸರನ್ನ ಹೇಗೆ ಭಗವಂತ ರಕ್ಷಣೆ ಮಾಡಿದ್ನೋ, ಹೇಗೆ ಅನುಗ್ರಹ ಮಾಡಿದನೋ ಹಾಗೆ ನಮ್ಮನ್ನ ಅನುಗ್ರಹ ಮಾಡ್ತಾನೆ. ಯಾರು ಈ ಪದಪದ್ಯ ಸುಳಾದಿಗಳನ್ನ ಹೇಳ್ತಾರೋ ಹಾಗೆ ಅಂತಹ ಅತ್ಯದ್ಭುತವಾದ ದಿವ್ಯವಾದ ಚರಿತ್ರೆ ನಮ್ಮ ಪುರಂದರದಾಸರದು. ಅವರ ಆರಾಧನಾ ನಿಮಿತ್ತ ಮನ್ಮನೋಭೀಷ್ಟ ವರದಂ ಸರ್ವಾಭೀಷ್ಟ ಫಲಪ್ರದಂ ಪುರಂದರ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ ಅಂತ ಹೇಳಿದ ಹಾಗೆ ಅಂತಹ ಮಹಾನುಭಾವರಾಗಿರುವಂತಹ ಪುರಂದರದಾಸರ ಮಹಿಮೆಯನ್ನ ವಿಜಯದಾಸರ ಈ ಪುರಂದರದಾಸರ ಸುಳಾದಿಯಲ್ಲಿ ಯಥಾಮತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀವಿ. ಅಂತಹ ಪುರಂದರದಾಸರ ಅಂತರ್ಯಾಮಿಯಾಗಿರುವಂತಹ ಪುರಂದರ ವಿಠಲ ಎಲ್ಲರಿಗೂ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ.